ಸುಖ ಬಂದಾಗ ಹಿಗ್ಗಬೇಡ, ಕಷ್ಟ ಬಂದಾಗ ಕುಗ್ಗಬೇಡ. ಕನ್ನಡದ ಪ್ರಮುಖವಾದ ಗಾದೆಗಳು. ಹಲ್ಲಿದ್ದಾಗ ಕಡಲೆ ತಿನ್ನಬೇಕು, ಹರೆಯವಿದ್ದಾಗ ಹಣ ಗಳಿಸಬೇಕು. ಹರಟೆಗೆ ವಾಹನ ಬೇಕಿಲ್ಲ, ವಿಮಾನಕ್ಕೆ ರಸ್ತೆ ಬೇಕಿಲ್ಲ. ಹತ್ತೋಕೆ ಮೊದಲು ಕುದುರೆ ನೋಡು, ಬಿತ್ತೋಕೆ ಮೊದಲು ನೆಲ ನೋಡು. ಹಸಿದು ಉಣದಿರಬೇಡ, ಹಸಿಯದೆ ಉಣಬೇಡ. ಹಾಲು ಮಾರಿದ ಹಣ ಹಾಲಿಗೆ, ನೀರು ಮಾರಿದ ಹಣ ನೀರಿಗೆ. ಹಾಳು ತೋಟಕ್ಕೆ ನೀರು ಹಾಯಿಸಿ ಬೀಳು ರಟ್ಟೆ ಬಿದ್ದು ಹೋಯಿತು. ಹಾಲಿದ್ದಾಗ ಹಬ್ಬ ಮಾಡು, ನೀರಿದ್ದಾಗ ಸ್ನಾನ ಮಾಡು. ಹಾಲಿದ್ದಾಗ ಹೋಳಿಗೆ ಮಾಡು, ಬಿಸಿಲು ಬಿದ್ದಾಗ ಹಪ್ಪಳ ಮಾಡು. ಹಾಲಾಹಲ ಕುಡಿದವನಿಗೆ ಹಾಗಲಕಾಯಿ ಕಹಿಯೇ. ಹಿಂದಿನದ್ದು ನೆನೆದು ಹಿತ್ತಲಲ್ಲಿ ಕುಳಿತು ಅತ್ತಂತೆ. ಹುಚ್ಚು ಹೊಳೆ ಬರುವಾಗ ಹೂವಿನ ತೋಟ ಅಡ್ಡವೇ. ಹುಲಿ ಹೊಟ್ಟೆಯಲ್ಲಿ ನರಿ ಹುಟ್ಟಿದ ಹಾಗೆ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು. ಉರುಳಿ ಮಾರೋನ ಹತ್ರ ಕುದುರೆ ಬೆಲೆ ಕೇಳದಂತೆ. ಹುಟ್ಟು ಕೋಲುಕಾರನದ್ದು, ಕಟ್ಟು ಸಾಹುಕಾರನದ್ದು. ಹಾಲು ಕಂಡಲ್ಲಿ ಬೆಕ್ಕು, ಕೂಳು ಕಂಡಲ್ಲಿ ನಾಯಿ. ಹಾಲು ಎಟಕದಿರುವಾಗ ಬೆಕ್ಕು ಪ್ರಾಮಾಣಿಕ. ಹೇಳುವವನಿಗೆ ಆರು, ಮಾಡುವವನಿಗೆ ಮೂರು. ಹೌದಪ್ಪನ ಚಾವಡೀಲಿ ಹೌದಪ್ಪ, ಅಲ್ಲಪ್ಪನ ಚಾವಡೀಲಿ ಅಲ್ಲಪ್ಪ. ಹೋದೆಯ ಪಿಶಾಚಿ ಎಂದರೆ ಬಂದೆ ಗವಾಕ್ಷಿಲಿ ಅಂದ ಹಾಗೆ. ಆಡಿ ಉಂಡವ ಕೆಟ್ಟ, ಜಾಡ ನೇಯದೆ ಕೆಟ್ಟ. ಆಡಿ ಉಂಡವ ಕೆಟ್ಟ, ಜಾಡ ನೇಯದೆ ಕೆಟ್ಟ. ಎಣ್ಣೆಯಿಲ್ಲದ ಮೀಹ, ಸುಣ್ಣವಿಲ್ಲದ ವೀಳ್ಯ. ಕುಲವಿಲ್ಲ ಯೋಗಿಗೆ, ಛಲವಿಲ್ಲ ಬಲ್ಲಂಗೆ. ಕೊಟ್ಟು ಕುದಿಯಲು ಬೇಡ, ಕೊಟ್ಟಾಡಿಕೊಳ್ಳಬೇಡ. ಗುರುವ ನಿಂದಿಸಬೇಡ, ಪರವ ಹಳಿಯಲು ಬೇಡ. ಭರಣಿ ಮಳೆ ಬಿದ್ದರೆ ಧರಣಿಯೆಲ್ಲ ಬೆಳೆ. ಬೇಕಾದ್ದು ಬೇವಿನಕಾಯಿ ಆದರೆ ಬೆಲ್ಲಕ್ಕಿಂತ ಸಿಹಿ. ಕನ್ನಡದ ಪ್ರಮುಖವಾದ ಗಾದೆಗಳು.